Gifted him thirty gifts. ಅಮ್ಮ ಬಂದರು. ನಾ ಏನೇನಿದೆ ಅಂತ ಹೋಗ್ಬೋದು ಅಂತ. It's very pretty of the day. Shopping ಮಾಡ್ತಾಯಿನಿ. ನಾನು ಸ್ನಿಚ್ಚ ಸ್ಟಿಚ್ಚ ಅಂತ ಡೌಟ್ ಇತ್ತು. ಸ್ಟಿಚ್ ಹೇರ್ ಬ್ಯಾಂಡ್ ನಾನು ಎತ್ಕೊಂಡು ಹಾಕೊಂಡ್ಬಿಟ್ಟಿದ್ದೀನಿ. ಸೊ ಪ್ಯಾಕ್ ಮಾಡ್ಕೊಂಡು ಓಪನ್ ಮಾಡಬೇಕಾ? Hello everyone, welcome back to my YouTube channel. ಎಲ್ಲರೂ ಹೇಗಿದ್ರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರಾ ಅಂತ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ತಮ್ನೇಲ್ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಎಲ್ರಿಗೂ. Today we are going for shopping, Rahul's birthday shopping. Rahul is my husband. ಅವ್ರದ್ದು ಥರ್ಟಿ ಫಸ್ಟ್ ಬರ್ಡೇ. ಅದು ಯಾಕೆ ಹೇಳ್ತಾ ಏನಂದರೆ, last year was thirtieth birthday. ನಾನು ಥರ್ಟಿ ಗಿಫ್ಟ್ಸ್ ಕೊಟ್ಟಿದ್ದೆ ರಾಹುಲ್ಗೆ. ಸೊ ಯಾರ್ಯಾರು ಆ ವೀಡಿಯೋ ನೋಡಿಲ್ಲ, ಹೋಗಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಥರ್ಟಿ ಬರ್ಡೇ ಗಿಫ್ಟ್ಸ್ ಏನೇನು ಕೊಡ್ಬೋದು for a boy or a guy or your husband, friend, father, brother, ಏನು ಕೊಡ್ಬೋದು ಅಂತ ಐಡಿಯಾ ಗೊತ್ತಾಗುತ್ತೆ. ಯಾರ್ಯಾರು ಇನ್ನೂ ಆ ವಿಡಿಯೋ ನೋಡಿಲ್ಲ, ಹೋಗಿ ಪ್ಲೀಸ್ ನೋಡಿ. ಪಾಪು ವಾಸ್ ವೆರಿ ಸ್ಮಾಲ್ ಇನ್ನೂ, she was like five months something. ಇವಾಗ ಮಾರ್ಚ್ ಅಂದರೆ May, March, April, May, June, July, so she was four months old. ಹಾಗಿದ್ರು ನಾನು ಲೈಕ್ ತ್ರೀ ಟೂ ತ್ರೀ ಮಂತ್ಸಿಂದಾನೇ ನಾನು ತರ್ಟಿ ಗಿಫ್ಟ್ಸ್ ಕಲೆಕ್ಟ್ ಮಾಡಿ I had gifted him thirty gifts. And ನಾನು ಅವಾಗಲೇ ಅಂದ್ಕೊಂಡಿದ್ದೆ, ಪಾಪು ಆದಮೇಲೆ ಏನೋ ಫುಲ್ ಕಾನ್ಸಂಟ್ರೇಷನ್ ಪಾಪು ಕಾನ್ಸಂಟ್ರೇಷನ್ ಪಾಪು ಮೇಲೆ ಹೋಗ್ಬಿಡುತ್ತೆ. ಸೊ ಥರ್ಟಿಯತ್ ಬರ್ಡೇಗೆ ಧಾಮ್ ಧೂಮ್ ಮಾಡಿ ಗಿಫ್ಟ್ಸ್ ಎಲ್ಲ ಕೊಟ್ಬಿಟ್ಟು, ಏನೋ ಆ ಥರ ಗಿಫ್ಟ್ಸ್ ಎಲ್ಲ ಕೊಡೋದು ಎಲ್ಲ we will stop, we will concentrate more on ಹೇಗೆ ಅಂದರೆ ಏನೋ ಟು ಟ್ರಾವೆಲ್, ಆ ಥರ ಎಲ್ಲ ಏನಾದರೂ ಮಾಡೋಣ ಅಂತ ಹೇಳಿ, no more spending on unnecessary things. So we are going for shopping. ಬಟ್ಟೆ ಅಂತೂ ತೊಗೊಳ್ಳೇಬೇಕಲ್ಲ, ಸೊ ಏನಾದರೂ ನೆಸೆಸರಿ ಇರುವಂಥದ್ದು ತೊಗೊಳೋದಕ್ಕೋಸ್ಕರ we are going for shopping. And ಹಾಗೆ ಡಿನ್ನರ್ ಮಾಡ್ಕೊಂಡು ಮನೆಗೆ ಬರೋದು. ಬನ್ನಿ ನೋಡೋಣ ಏನೇನು ತೊಗೊಳ್ತೀವಿ ಅಂತ. ಕೊಟ್ಟೆ. ಸೊ ಪಾಪು ನಾನು ಇಬ್ಬರು matching matching white and white ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಹೊಸ ಸ್ನ್ಯಾಕ್ಸ್ ತಂದಿದ್ದೆ ಪಾಪುಗೆ, ಮಿಲೆಟ್ ಮೇಥಿ ಖಾಕ್ರಾ, ಲೈಕ್ ನಿಪ್ಪಟ್ಟು ಥರ. It's nice, not spicy, crispy crispy ಆಗಿರುತ್ತೆ, healthy also. And these are millet jaggery and ghee cookies. ಅವಳಿಗೆ ಇಷ್ಟ ಆಯಿತು, she ಅಲ್ಲ she loved it. So pack ಮಾಡ್ಕೊಂಡು ಓಪನ್ ಮಾಡಬೇಕಾ? ತಿಂದ್ರಲ್ಲ ಕಂದಮ್ಮ, ಈಚೆ ಹೋದಾಗ ತಿನ್ನೋಣ. ಓಕೆ, ಸೊ ಸ್ನ್ಯಾಕ್ಸ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಆಲ್ ಬಾಕ್ಸ್ನಲ್ಲಿ ಪ್ಯಾಕ್ ಮಾಡ್ಕೊಂಡಿದ್ದೀನಿ. Let's go. ಇಲ್ಲಿ ಅಮ್ಮಮ್ಮ ಬಂದರು. How is my baby? Clip. Wait, no no no, ಮಾಮ ಕೋಪ ಬಂದಿದೆ. ಹೆಂಗಮ್ಮ ಮಮ್ಮ ಕೋಪ ಬರೋದು? <laughs> ತೆಗಿತಾನೆ ಇರು ಬಂಗಾರಿ ನೀನು. ಸೊ we are here, ಸ್ಟಾಲ್ಗಳಿದೆ. So obviously check ಮಾಡೋಣ ಏನೇನಿದೆ ಅಂತ. ಸೊ ಇದು ಒಂದೇ ಒಂದು ಓಲೆ ತೊಗೊಳ್ತಾ ಇದ್ದೀನಿ. I like that. So ಇದೊಂದು ತೊಗೊಂಡೆ, ಪಾಪುಗೂ ಆಗತ್ತೆ ಇಫ್ ಅವಳು ಹಾಕ್ಕೊಂಡಿಲ್ಲ ಆದರೆ ಇನ್ ಕೇಸ್ ನಾನು ಹಾಕೋಬೋದು ಅಂತ. It's very pretty, ಸಕ್ಕತ್ತಾಗಿದೆ. ಈ ಥರ ಇಬ್ಬರು ಕೈ ಹಿಡ್ಕೊಂಡು ನಡೆಯೋದಂದರೆ ಇಷ್ಟ ಕಂದಮ್ಮಗೆ. ಲೈಫ್ ಸ್ಟೈಲ್ಗೆ ಹೋಗ್ತಾ ಇದ್ದೀವಿ.
ಬಾರೋ ಬಾರೋ
ಅವಳಿಗೆ ಶೆಕೆನಾ ಅಂತ
ಬಾರೋ ಚಿನ್ನ.
ಅವಳಿಗೆ ಒಳಗೊಂದು ಹಾಕ್ಬಿಟ್ಟಿದ್ದೀನಿ. ಸೊ hi <laughs> say hi ಕಂದಮ್ಮ.
इसमें सिंगल मोड आता है, पूरा कम्प्लीटली वाटर प्रूफ है सर। और इसका स्ट्रैप है ना, एडजस्ट कर सकता है।
ಇಲ್ಲ, ಈ ತರ ಬರ್ತಾರಲ್ಲ ನಾನು ತಗೋತಾ ಇದ್ದು ಮುಂಚೆ.
ಬಟ್ ಇಯರ್ ಸ್ಟಾರ್ಟಿಂಗಲ್ಲೇ ಆಗೋಗುತ್ತೆ. ಸೊ ಇನ್ನು ನೆಕ್ಸ್ಟ್ ಮಾರ್ಚ್ ಬರೋದು ಯಾವಾಗಪ್ಪ ಅನ್ಸುತ್ತೆ. ಬಟ್ ಅಗೇನ್ ನೆಕ್ಸ್ಟ್ ಮಂತ್ ನಮ್ಮದು ನೆಕ್ಸ್ಟ್ ಮಂತ್ ನಮ್ಮ ಆ್ಯನಿವರ್ಸರಿ ಕೂಡ ಇದೆ. We are planning for a trip, so travelling vlog soon. Zudio ನನಗೇನು ಇಷ್ಟ ಆಗಲ್ಲ, ಎಲ್ಲ ಬರೀ ಕ್ರಾಪ್ ಟಾಪೇ ಇರುತ್ತೆ
ಸೂಟ್ ನೋಡು, ಟೂ ನೈಂಟಿ ನೈನ್.
ಗೊತ್ತು. So this is my outfit of the day. Just buying one perfume, these clips. ಇದು ರಾಹುಲ್ ಒಂದು ಟೀ ಶರ್ಟ್ ಟ್ರೈ ಮಾಡೋಕ್ಕೆ ಹೋಗಿದ್ದಾರೆ ಅಷ್ಟೆ. K F C. So ರಾಹುಲ್ಗೆ ಅಲ್ಲಿ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಸ್ಟಾಕಿಂಗ್ ಯಾರೋ ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ. So I will go buy idli for Kandamma. ಅವ್ನು ಕರ್ಕೊಂಬಂದಾಗ ಇದಿರಲೇ ಇಲ್ಲ. ಸೊ ಇವಾಗ ಹೊಸದೇನೋ ಮಾಡಿದ್ದಾರೆ. ಹಾಂ ಹಾಂ ಸೊ ನೈಸ್. ಇದಿರಲಿಲ್ಲ, this one was not there. ಏನೇನೋ ಹೊಸದು ಹೊಸದೆಲ್ಲ ತಂದ್ಬಿಟ್ಟಿದ್ದಾರೆ. ಹೌದು, that's ours. ಯಾರದು? ಬ್ಲ್ಯಾಕ್ ಕರೆಂಟ್ ಟ್ರೈ ಮಾಡ್ತಾ ಇದ್ದೀರಾ? She like ದ್ರಾಕ್ಷಿ ಎಲ್ಲ ಫಸ್ಟೇ, ಅವಳಿಗೆ ಇಷ್ಟ ಆಗುತ್ತೆ. ಸೊ ಬ್ಲ್ಯಾಕ್ ಕರೆಂಟೇನಾ? ಜಾಮೂನ್, ಜಾಮೂನ್ ಫ್ಲೇವರ್.
ಬೇಡ, ಒಂದು ಕೆಲಸ ಮಾಡು.
ಯಾವ್ದು ಬೇಕು ನಿನಗೆ?
ನಂಗೆ ವೆನಿಲಾ.
ವೆನಿಲ್ಲ ಒಂದು ಯಾವ ಚಾಕ್ಲೇಟ್? ಅಲ್ಲ, ಬರೀ ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್. ಅದ್ಯಾವ ಚಾಕ್ಲೇಟು? ಅದು ಚೆನ್ನಾಗಿಲ್ವಾ?
ಏನೋ ಹಂಗಿದೆ, ಡೆವಿಲ್ ಚಾಕ್ಲೇಟಾ? No no ice cream for you. So my ice cream is finally here. No, ಬನ್ನಿ ಇಲ್ಲಿ. ಬೇಡ, ಅವಳು ಇನ್ನೂ ತಿನ್ನಲ್ಲ ಏನೋ. ಇಲ್ಲಿ ತೋರ್ಸು, ಪಪ್ಪ ಕೊಡಿ, ಪಪ್ಪ ಕೊಡಿ.
ಫೋನ್ ಇದು.
ಏನದು, ವೇಫರ್ಸಾ?
ಹ್ಮ್, ಬೇಡ, ಕೊಡು ಕೊಡು, ಪಾಪ ಅವ್ರು ವೇಸ್ಟ್ ಆಗುತ್ತೆ. ನೀನು ತಿಂತೀಯಾ? ತಿನ್ನಲ್ಲ ಅವಳು, ಅವಳು ತಿನ್ನಲ್ಲ, ಇನ್ನೂ ಚಿಕ್ಕದು.
Slow. Hmm yummy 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 yummy.
Super.
Hmm bye. ಅವಳೇನೋ ಜಾರ್ತಾ ಇದೆ ಅವಳಿಗೆ.
ಕೆಲಸ ಅನ್ನೋದಿಲ್ಲ ನನಗೆ.
ಬಾ, go say hi to them ಕಂದಮ್ಮ, go say hi. ಟಾಚಿ ಮಾಡ್ತಾಳಂತೆ ಅವಳು. ಟಾಚಿ ಮಾಡ್ತೀರಾ? ಟಾಚಿ ಮಾಡೋಣ. ಬೀಳ್ತೀಯ ಪಪ್ಪ. ನಿನ್ನ ಹೆಸ್ರೇನಮ್ಮ? ಪುಕ್ಕ ಪುಕ್ಕ. ಪಪ್ಪ ಹೆಸ್ರೇನು?
ಇದೆಲ್ಲ.
ಹೋಲ್ ಕ್ರೀಮರಿ. ಇಲ್ಲೇ ಐಸ್ ಕ್ರೀಮ್ ತಿಂದಿದ್ದು ಇವಾಗ. ಸಾಯಿಬಾಬಾ ಟೆಂಪಲ್, ಮಲ್ಲೇಶ್ವರಂ ಆಪೋಸಿಟ್. ಚೆನ್ನಾಗಿತ್ತು. The other day birthday shopping continues. ISKCON ಹತ್ರ ಇರೋ ಏನಿದು, Reliance Trends Smart Bazaar.
smart Bazaar.
Smart ಬಜಾರ್ಗೆ ಹೋಗ್ತಾ ಇದ್ದೀವಿ. ಏನು ಶಾಪ್ ಮಾಡ್ತೀವಿ ಐಡಿಯಾ ಇಲ್ಲ. I'll show you guys. Bore ಹೊಡ್ಸಲ್ಲ, ಏನಾದರೂ ಇಂಟ್ರೆಸ್ಟಿಂಗ್ ಸಿಕ್ಕಿ ತಗೊಂಡ್ರೆ ತೋರಿಸ್ತೀನಿ, ಓಕೆನಾ? ಪಾಪುನ್ ಬಿಟ್ಟು ನಾನು ರಾಹುಲ್ ಇಬ್ಬರೇ ಬಂದಿದ್ದೀವಿ. ಧೈರ್ಯ ಮಾಡಿ. ಮಮ್ಮಿ ಮನೇಲಿದ್ದಾಳೆ ಪಾಪ, ಆರಾಮಾಗಿರ್ತಾಳೆ. ಬಿಟ್ಟು ನಮ್ಮ ಜೊತೆ ಸುತ್ತಾಡ್ಸೋಣ ಅನ್ಸುತ್ತೆ ಯಾವಾಗಲೂ. ಇವತ್ತು ಇವ ಲೈಕ್ ಪಾಪ ಅವಳಿಗೂ ಸುಸ್ತು ಮಾಡ್ಸೋದು ಬೇಡ. ಇವತ್ತು ವ್ಯಾಕ್ಸಿನ್ ಬೇರೆ ಇತ್ತು, ವ್ಯಾಕ್ಸಿನ್ ಆಗಿದೆ. Let her rest ಅಂತ ಹೇಳಿ ಮಮ್ಮಿ ಹತ್ರ ಬಿಟ್ಟು ನಾನು ರಾಹುಲ್ shopping ಮಾಡೋಣ ಅಂತ ಬಂದಿದ್ದೀವಿ. ಶರ್ಟ್ ಇಷ್ಟ ಆಗಿದೆ, ಚೆನ್ನಾಗಿದೆ. ಕಲರ್ ಕಲರ್ ಶರ್ಟ್ಸ್ ಇಲ್ಲಿದೆ ಎಲ್ಲ. ಸೊ ಕಾಟನ್ ಶರ್ಟ್ಸ್ ಏನೇನೋ ಡಿಸ್ಕೌಂಟಲ್ಲಿ ಇರಂಗಿದೆ, ನೋಡ್ಬೇಕು.
Waiting. Boys trial room ಹತ್ರ ಕೂತ್ಕೊಂಡಿದ್ದೀನಿ, ಬಟ್ಟೆ ಎಲ್ಲ ಇಟ್ಕೊಂಡು. ಮಾಡೋ ಬದಲು ಈ ಥರ ಒಂದು ನೈಟ್ ಡ್ರೆಸ್ ಸೆಟ್ ತೊಗೊಂಡು ಹೋಗ್ತಾನೆ, ನೋಡೋಣ ಇಷ್ಟಪಡ್ತಾರೆ. ಟಿ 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 ಪಾಪನ್ ಬಿಟ್ಟು ಬಂದರೆ ಅದೆಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ಪಾಪನ. shopping ಮಾಡ್ತಾಯಿನಿ, ಕಮ್ಮಿ ಇದೆ ರೇಟ್ ಅನಿಸ್ತು, ಸೊ ನೋಡೋಣ. ನೈಟ್ ವೇರ್ ಆ ಥರ ಎಲ್ಲ ಏನೋ ತುಂಬ ಕಮ್ಮಿ ಬೆಲೆಗೆ ಚೆನ್ನಾಗಿದೆ, ಕೆಲವೊಂದು ಅಷ್ಟು ಚೆನ್ನಾಗಿಲ್ಲ. ಸೊ ರಾಹುಲ್ಗೆ ಬರ್ಡೇ ಔಟ್ಫಿಟ್ ಥರ ಎಲ್ಲ ಯಾವುದೂ ಇಷ್ಟ ಆಗಿಲ್ಲ. ಸೊ ಈಗ ಸ್ನಿಚ್ ಅಂತನೋ ಸ್ಟಿಚ್ ಅಂತನೋ ಇನ್ನೊಂದು ಕಡೆ ಹೋಗ್ತಾ ಇದ್ವಿ. Let's see. ಬಂದಿದ್ದೀವಿ. ಇದು ರಾಜಾಜಿನಗರ್ ಫಸ್ಟ್ ಬ್ಲಾಕ್ ಹತ್ರ ಇರೋದು ಸ್ಟಿಚ್ ಅಂತ. ನಾನು ಸ್ನಿಚ್ಚ ಸ್ಟಿಚ್ಚ ಅಂತ ಡೌಟ್ ಇತ್ತು, ಸ್ಟಿಚ್ ಬಜಾರ್ನಲ್ಲೂ ತೊಗೊಂಡ್ವಿ. ಒಂದು ನಾಲ್ಕು ಟೀ ಶರ್ಟ್ ತೊಗೊಂಡು, ನಾನೊಂದು ಫ್ರಾಕ್ ತೊಗೊಂಡೆ, dress. I am happy with mine. ನಂಗೊಂದು ಚೆನ್ನಾಗಿರೋದು ಸಿಕ್ತು. ಬಟ್ ರಾಹುಲ್ಗೆ ಬರ್ಡೇ ಔಟ್ಫಿಟ್ ಥರ ಲೈಕ್ ಅಷ್ಟು ಚೆನ್ನಾಗಿರೋದು ಸಿಕ್ತು. ಅಲ್ಲಿ ಬಾಬಾ ಎರಡು ಶರ್ಟ್ ಸೆಲೆಕ್ಟ್ ಮಾಡಾಗಿದೆ, ಈಗ ಜೀನ್ಸ್ ನೋಡ್ತಾ ಇದ್ದಾರೆ. ಸೊ ತೊಗೊಂಡಿದ್ದೀವಿ shirt and birthday outfit.
Okay okay thank you.
And we are leaving now, finally done with birthday shopping. ಈ ಮನೆಯಿಂದ ಪಾಪುನ್ ಕರ್ಕೊಂಡು ಬಂದ್ವಿ. ಈಗ ಒಂದು ಹೇರ್ ಬ್ಯಾಂಡ್ ನಾನು ಎತ್ಕೊಂಡು ಹಾಕೊಂಡ್ಬಿಟ್ಟಿದ್ದೀನಿ, ಒಂದು ಮಾತ್ರ ಇದೆ ಜುಟ್ಟು. ಎಷ್ಟು ತರಲೆ ಆಗಿದ್ದಾಳೆ. ಆ್ಯಂಡ್ ತುಂಬ ಎಮೋಷ್ನಲ್ ಡ್ರಾಮಾ ಮಮ್ಮಿ ಮನೆಯಿಂದ ಹೊರಡುವಾಗ ಸಖತ್ ಕಷ್ಟ ಆಗ್ತಾಯಿದೆ ಈ ನಡುವೆ. ಸೊ ಫೈನಲಿ ಸ್ಮಾರ್ಟ್ ಬಜಾರಲ್ಲಿ ಬ್ಯಾಗ್ಸ್ ಎಲ್ಲ ಚೇಂಜ್ ಮಾಡಿದ್ದಾರೆ. ನೋ ಪೇಪರ್ ಬ್ಯಾಗ್ಸ್, ಈ ಥರ ಬ್ಯಾಗ್ಸ್. ಇದೊಂದು ನಾನು ತೊಗೊಂಡಿದ್ದು ಡ್ರೆಸ್. ಸೊ ಗಾಟ್ ರಾಹುಲ್ಗೆ ಅದೊಂದು shirt, T shirt type shirt ಈ ಥರ. It's nice. This is one, this one. And Stitch ಅಂತ ಒಂದು ಶಾಪ್ ಹೋಗಿದ್ವಲ್ಲ, ಫ್ರೆಂಡ್ ಫ್ರೆಂಡ್ದೇ ಶಾಪ್ ಅದು, ಫ್ರೆಂಡ್ ಅವ್ರ ಫ್ರೆಂಡ್ದು. ಸೊ ಬರ್ತಾಯಿಲ್ಲ ಈಚೆಗೆ. This is the shirt, this is the jeans. And ಪಾಪುದು ಈ ಶೂಸ್ ಕೂಡ ತೊಗೊಂಡ್ವಿ ಡೈಲಿ ಯೂಸ್ಗೆ. ರಫ್ ಯೂಸಾಗಿ ಚೆನ್ನಾಗಿದೆ and it won't slip, I mean like anti skid ಥರ. The birthday shopping vlog, it was a small vlog on you know what we shop for birthday ಅಂತ. ಸೊ ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಆ್ಯಂಡ್ shopping ರೆಫರೆನ್ಸಸ್ ಸಿಕ್ಕಿರುತ್ತೆ ನಿಮಗೂ. ಇಷ್ಟ ಆದರೆ ನೀವು ಹೋಗಿ ಬೈ ಮಾಡ್ಬೋದು. See all in my next vlog, which will be the birthday vlog. Bye guys, lots of love.